ನೋಡಿ, ನಿಮ್ಮ ಪ್ರೀತಿಯಲ್ಲಿ ನೀವೇನಾದರೂ ಮೋಸಕ್ಕೆ ಒಳಗಾಗಿದ್ದರೆ ಅಥವಾ ನಿಮ್ಮ ಪ್ರೀತಿ ನಿಮಗೆ ದಕ್ತಾ ಇಲ್ವೇ, ನೀವು ಇಷ್ಟಪಟ್ಟಂಥವರು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ, ದಾಂಪತ್ಯದ ವಿಚಾರ ಆಗಿರ್ಬೋದು, ಒಟ್ಟ ಒಂದು ಪ್ರೇಮಿಗಳಾಗಿರಬಹುದು, ಯಾರೇ ಆಗಿರಲಿ ವೀಕ್ಷಕರೇ, ನಿಮ್ಮ ಒಂದು ಪ್ರೀತಿಯಿಂದ ಅವ್ರು ಏನಾದರೂ ದೂರ ಆಗಿದ್ರೆ ಅಂಥವರನ್ನ ಒಂದು ಸರಳವಾದಂತಹ ಒಂದು ಪರಿಹಾರ ಮಾರ್ಗದಲ್ಲಿ ನಾನು ಇವತ್ತು ನಿಮಗೆ ಬರಂತ ಮಾಡಿಕೊಡುವಂಥ ವಿಚಾರ ನಾನು ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಯಾರಾದರೂ ಸರಿ, ಅವರು ಎಲ್ಲೇ ಇರಲಿ ಹೇಗೆ ಇರಲಿ, ಅವರು ಒಟ್ಟು ನಿಮ್ಮ ಕಾಲ ಬುಡದ ಹತ್ರ ಬಂದು ಬೀಳ್ಬೇಕು. ಅವರು ನಿಮ್ಮ ನಿಜವಾದಂತಹ ಪ್ರೀತಿ ನಿಮ್ಮದಾಗಬೇಕು ವೀಕ್ಷಕರೇ. ನೋಡಿ, ಇದನ್ನ ನೀವು ಸುಖ ಸುಮ್ಮನೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸತ್ಯಾಂಶ ಅನ್ನುವಂಥದ್ದಿದ್ರೆ ನೀವು ಈ ಸರಳವಾದಂತಹ ಒಂದು ತಂತ್ರವನ್ನು ಮಾಡಿ ನೀವು ಇಷ್ಟಪಟ್ಟಂಥವರನ್ನ ನಿಮ್ಮ ಬಳಿ ಬರಮಾಡ್ಕೊಳ್ಬೋದು ವೀಕ್ಷಕರೇ. ನೋಡಿ, ಏನ್ ಮಾಡ್ಬೇಕಪ್ಪ ಅಂತ ಇದಕ್ಕೆ ಒಂದೇ ಒಂದು ಲವಂಗ ಸಾಕು ವೀಕ್ಷಕರೇ. ಈ ಒಂದು ಲವಂಗದಿಂದ ನೀವು ಇಷ್ಟಪಟ್ಟಂಥವರನ್ನ ಒಟ್ಟೆ ನಿಮ್ಮ ಬಳಿ ಸುಲಭವಾಗಿ ಅವರನ್ನ ಬರಮಾಡ್ಕೊಳ್ಬೋದು ವೀಕ್ಷಕರೇ. ಹಾಗಾದ್ರೆ ಏನ್ ಮಾಡಬೇಕು ಅನ್ನೋಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ ನೋಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನ ಹಂಚಿ ಶೇರ್ ಮಾಡಿ ವೀಕ್ಷಕರೇ. ಬನ್ನಿ, ಹಾಗಾದ್ರೆ ಇಷ್ಟಪಟ್ಟಂತಹ ವ್ಯಕ್ತಿನ ನಮ್ಮ ಹತ್ರ ಬರಮಾಡ್ಕೊಳ್ಬೇಕು ಅನ್ನೋಂಥದ್ದಾದ್ರೆ ನಾವು ಮಠ ಮಠ ಮಧ್ಯಾಹ್ನ ಒಂದು ಲವಂಗವನ್ನ ತೆಗೆದುಕೊಳ್ಳಿ. ಒಂದು ಲವಂಗವನ್ನ ತೆಗೆದುಕೊಂಡು ನೀವು ಪ್ರಶಾಂತವಾಗಿರುವಂತಹ ಸ್ಥಳ, ಅಂದ್ರೆ ನಿಮ್ಮ ಮನೆಯಲ್ಲಿನೇ ಯಾವುದೇ ಸದ್ದು ಗದ್ದಲ ಇಲ್ಲದೆ ಇರಂತಹ ಒಂದು ಪ್ರಶಾಂತವಾದಂತಹ ಒಂದು ಸ್ಥಳದಲ್ಲಿ ಕುಳಿತುಕೊಂಡು ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳಿ, ಆಯ್ತಾ? ಇದು ಗಮನದಲ್ಲಿಟ್ಕೊಳ್ಳಿ ವೀಕ್ಷಕರೇ. ಉತ್ತರಾಭಿಮುಖವಾಗಿ ನೀವು ಕುಳಿತುಕೊಂಡು ನಿಮ್ಮ ಬಾಯಿಯಲ್ಲಿ ಆ ಒಂದು ಲವಂಗವನ್ನ ಇಟ್ಕೊಳ್ಳಿ, ಆಯ್ತಾ? ಲವಂಗವನ್ನ ಇಟ್ಕೊಂಡು ನೀವು ಈಗ ನಾನು ಹೇಳ್ತಾರಂತಹ ಒಂದು ಈ ಸರಳವಾದಂತಹ ಒಂದು ವಶೀಕರಣ ಮಂತ್ರ ಏನಿದೆ ಇದನ್ನ ನೀವು ಒಂದು ಹನ್ನೊಂದು ಬಾರಿ ನೀವು ಬಾಯಲ್ಲಿ ಲವಂಗವನ್ನ ಇಟ್ಕೊಂಡು ನೀವು ಉಚ್ಚಾರಣೆಯನ್ನ ಮಾಡಿ ಪ್ರಶಾಂತವಾದಂತಹ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಮಾಡಿ ಈ ಕೆಲಸನ, ಆಯ್ತಾ? ಹಾಗಾದ್ರೆ ಬನ್ನಿ, ಯಾವ್ದಪ್ಪ ಈ ಮಂತ್ರ ಅನ್ನಂಥದ್ದಾದ್ರೆ ನೋಡಿ, ಓಂ ಕಾಮೇ ಕಾಮೇ ಫಟ್ ಸ್ವಾಹ, ಆಯ್ತಾ? ಈ ಮಂತ್ರವನ್ನ ನೀವು ಉಚ್ಚಾರಣೆ ಮಾಡಬೇಕಾದ್ರೆ ಮರಿದೇ ಜ್ಞಾಪಕ ಇಟ್ಕೊಳ್ಳಿ, ಬಾಯಿಯಲ್ಲಿ ನಿಮಗೆ ಒಂದು ಲವಂಗವನ್ನ ಇಟ್ಕೊಂಡು ಮಾಡಬೇಕಾಗ್ತದೆ ವೀಕ್ಷಕರೇ. ಈ ಒಂದು ಸರಳ ತಂತ್ರವನ್ನ ನೀವು ಮಾಡ್ಬಿಟ್ಟು ನೀವು ಹನ್ನೊಂದು ಬಾರಿ ನೀವು ಉಚ್ಚಾರಣೆಯನ್ನ ಮಾಡಿದ ನಂತರ ನೀವು ಆ ಲವಂಗವನ್ನ ನೀವು ತೆಗೆದು ಒಂದು ಬಿಳಿ ಬಟ್ಟೆನಲ್ಲಿ ನೀವು ಅದನ್ನ ಗಂಟನ್ನ ಕಟ್ಟಿ, ಆಯ್ತಾ? ಬಿಳಿ ಬಟ್ಟೆನಲ್ಲಿ ಒಂದು ಗಂಟನ್ನ ಕಟ್ಬಿಟ್ಟು ನೀವು ಆ ಲವಂಗವನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ತೆಂಗಿನ ಮರ ಅಂದ್ರೆ ಕಲ್ಪವೃಕ್ಷ, ಬೇಡಿದ್ದನ್ನ ನೀಡುವಂತಹ ವೃಕ್ಷ ಯಾವುದು? ಕಲ್ಪವೃಕ್ಷ. ಈ ಕಲ್ಪವೃಕ್ಷಕ್ಕೆ ನೀವು ತಗೊಂಡು ಹೋಗ್ಬಿಟ್ಟು ನೀವು ಆ ಲವಂಗ ಏನ್ ನೀವು ಬಿಳಿ ಬಟ್ಟೆನಲ್ಲಿ ಕಟ್ಟಿರ್ತೀರಿ ಆ ಲವಂಗ, ಆ ಲವಂಗದ ಗಂಟನ್ನ ತೆಗೆದುಕೊಂಡು ಹೋಗಿ ನೀವು ಕಲ್ಪವೃಕ್ಷ ಅಂದ್ರೆ ತೆಂಗಿನ ಮರಕ್ಕೆ ಹೋಗಿ ಕಟ್ಬಿಟ್ಟು ಬನ್ನಿ ವೀಕ್ಷಕರೇ. ನಿಮ್ಮ ಕೆಲಸ ನೋಡಿ ಯಾವ ರೀತಿನಲ್ಲಿ ನೀವು ಬಿಟ್ಟು ಹೋಗಿರ್ತಾರೆ ನಿಮ್ಮನ್ನ, ನಿಮ್ಮ ಕಾಲ ಬುಡದ ಹತ್ರ ಬಂದು ಅವರು ಬೀಳೋದಂತೂ ಗ್ಯಾರಂಟಿ ವೀಕ್ಷಕರೇ. ನೋಡಿ, ಕೆಟ್ಟದ್ದಕ್ಕೆ ಮಾಡ್ಲಿಕ್ಕೆ ಹೋಗಬೇಡಿ. ಗಂಡ ಹೆಂಡತಿ ನಡುವೆ ವಿರಸ ಏನಾದರೂ ಇದ್ರೆ, ಪ್ರೇಮಿಗಳ ನಡುವೆ ಏನಾದರೂ ಕಲಹಗಳಿದ್ರೆ, ಅಥವಾ ಇಷ್ಟಪಟ್ಟಂಥವ್ರು ನಿಮ್ಮಿಂದ ಏನಾದರೂ ದೂರ ಆಗಿದ್ರೆ ಅಂಥವರನ್ನ ಒಂದು ಸುಲಭ ಸರಳ ಒಂದು ಪರಿಹಾರ ಮಾರ್ಗದಲ್ಲಿ ಬರಮಾಡ್ಕೊಳ್ಳಿಕ್ಕೆ ಈ ಒಂದು ಕೆಲಸವನ್ನು ಮಾಡಿ ವೀಕ್ಷಕರೇ. ನಿಮಗೆ ನಿಜವಾದಂತಹ ಜಯ ನಿಮಗಿದಲ್ಲಿ ಸಿಗ್ತದೆ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.